ದೇಶದಲ್ಲಿನ ಎಲ್ಲ ರಾಜ್ಯಗಳಿಗೂ ಹೋಲಿಸಿದ್ರೆ ನಮ್ಮ ಕರ್ನಾಟಕ ರಾಜ್ಯ ಶಾಂತಿ ಸುವ್ಯವಸ್ಥೆಯಿಂದ ಇರುವುದು. ಇದಕ್ಕೆಲ್ಲ ಕಾರಣ ದಿವಂಗತ ದೇವರಾಜ್ ಅರಸು ಅವರು ಎಂದು ಸಹಾಯಕ ಪೊಲೀಸ್ ಆಯುಕ್ತ ಸದಾಶಿವ ಕಟ್ಟಿಮನಿ ಹೇಳಿದರು. ಬೆಳಗಾವಿಯ ಕುಮಾರ ಗಂಧರ್ವ ರಂಗಮಂದಿರದಲ್ಲಿ ಬುಧವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ಇವರ ಸಂಯುಕ್ತ ಆಶ್ರಯದಲ್ಲಿ ಹಿಂದುಳಿದ ವರ್ಗಗಳ ಹರಿಕಾರ ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ್ ಅರಸು ಅವರ ನೂರ ಹತ್ತನೆಯ ಜನ್ಮದಿನದ ಅಂಗವಾಗಿ ಏರ್ಪಡಿಸಿದ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಹುಣ್ಣಿಮೆಯ ರಾತ್ರಿ ನಕ್ಷತ್ರಗಳ ಮಧ್ಯೆ ಹೊಳೆಯುವ ಚಂದ್ರನಂತೆ ವ್ಯಕ್ತಿತ್ವವನ್ನು ಅರಸು ಅವರು ಹೊಂದಿದ್ರು. ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಅರಸು ಅವರ ಕೊಡುಗೆ ಅಪಾರವಾಗಿದೆ. ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕಲ್ಪಿಸಿ ಸಮಾಜದಲ್ಲಿ ಉನ್ನತ ಸ್ಥಾನಗಳಿಗೆ ಹಿಂದುಳಿದವರು ಬಂದಿರುವುದಕ್ಕೆ ದೇವರಾಜ್ ಅರಸು ಅವರು ಕಾರಣರಾಗಿದ್ದಾರೆ. ಉಳ್ಳುವವ ಒಡೆಯ ಕಾನೂನು ಜಾರಿ, ಜೀತ ಪದ್ಧತಿ ನಿರ್ಮೂಲನೆ ಅವರು ಮುಖ್ಯಮಂತ್ರಿಗಳಾಗಿದ್ದ ಸಮಯದಲ್ಲಿ ಮಾಡಿದ್ದಾರೆ ಎಂದರು.
ನಮ್ಮ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳನ್ನು ಕಂಡಂಥ ನಮ್ಮ ಕರ್ನಾಟಕ ರಾಜ್ಯ ರಾಜ್ಯದಲ್ಲಿ ದೇವರಾಜ ಅರಸು ಅವರು ಹೆಂಗಪ್ಪ ಅಂತಂದ್ರೆ, ಹುಣ್ಣಿಮೆಯ ರಾತ್ರಿ ನಕ್ಷತ್ರದ ಮಧ್ಯದಲ್ಲಿ ಚಂದ್ರ ಹೆಂಗೆ ಹೊಳಿತಾನೋ ಆ ಒಂದು ವ್ಯಕ್ತಿತ್ವ ಈ ದೇವರಾಜ ಅರಸು ಅವರು.
ಸ್ಟ್ಯಾಂಡ್ ಚಲೋ ಐತಿ.
ದೇವರಾಜ ಅರಸು ಅವರು ಒಬ್ಬರಿಗೆ ಇಲ್ಲ, ಈ ನಮ್ಮ ಕರ್ನಾಟಕದ ಜನರ ಬಡವ ಬಲ್ಲಿದನ ಹಿಡ್ಕೊಂಡು ಬಡವನ ಹಿಡ್ಕೊಂಡು ಬಲ್ಲಿದನ ತನ ಯಾವ್ಯಾವ ವರ್ಗದವರಿಗೆ ಯಾವ ಪ್ರಮಾಣದಲ್ಲಿ ಅವರನ್ನು ಮೇಲಕ್ಕೆ ಎತ್ತಲಿಕ್ಕೆ ಪ್ರಯತ್ನ ಮಾಡಬೇಕು, ಆ ಎಲ್ಲ ರೀತಿಯಲ್ಲಿ ದೇವರಾಜ ಅರಸು ಅವರು ಪ್ರಯತ್ನ ಮಾಡಿದರು.
ಹ್ಞೂ ಹೋಗಿ ಬಂದು.
ಉಳುವನೆ ಮುಖ್ಯವಾಗಿ ಉಳುವನೆ ಒಡೆಯ ನಿಮಗೆಲ್ಲ ಗೊತ್ತು, ಟೆನೆಂಟ್ ಆ್ಯಕ್ಟ್ ಅಂತಾರೆ ಎಲ್ಲರೂ ನಮ್ಮ ಹಳ್ಳಿ ಭಾಷೆ, ಟೆನೆಂಟ್ ಆ್ಯಕ್ಟ್ ಸೆವೆನ್ ಫಾರ್ಮ್ ತುಂಬಿದಿರಿ ಅಂತೇಳಿ.
ಮೊದಲು ಪರ್ಸನ್.
ಇವೆಲ್ಲ ನೀವೆಲ್ಲ ಮಕ್ಕಳುಗಳು ಬಂದಿದ್ದಾರಲ್ಲ, ನಿಮಗೆ ಅದು ಗೊತ್ತಿರಬೇಕು. ದೇವರಾಜ್ ನೀವು ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗಗಳ ಇಲಾಖೆಯಲ್ಲಿ ಹಾಸ್ಟೆಲ್ನಲ್ಲಿ ಕಲಿತಿರೋಂಥ ಎಲ್ಲ ಮಕ್ಕಳು ಕೂಡ ಸುಮ್ಮನೆ ಹಿಂದುಳಿದ ವರ್ಗ ಹಿಂದುಳಿದ ವರ್ಗ ಅಂತೇಳಿ ಆಗಿಲ್ಲದು. ಅದಕ್ಕೆ ದೇವರಾಜ ಅರಸು ಅವರ ಶ್ರಮ ಭಾಳ ಇದೆ. ಅವರು ರಿಸರ್ವೇಷನ್ ಎಲ್ಲ ವರ್ಗಗಳಿಗೆ, ಎಲ್ಲ ಜಾತಿ ಜನಾಂಗಗಳಲ್ಲಿ ಅತ್ಯಂತ ಹಿಂದುಳಿದವಾಗಿ ಇದ್ದಂಥ ಎಲ್ಲ ಜನರಿಗೆ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿ ಬರಬೇಕಾದ್ರೆ ಏನು ಮಾಡ್ಬೇಕಂತೇಳಿ ಅವರೇ ವೈಯಕ್ತಿಕವಾಗಿ ಮನಗಂಡು ಯೋಚನೆ ಮಾಡಿ ಒಂದು ಆಯೋಗ ನೇಮಿಸಿದ್ರು. ಆಗಲೇ ನಮ್ಮ ಉಪನ್ಯಾಸಕರು ಹೇಳೋ ಪ್ರಕಾರ ಆ ಆಯೋಗ ಮಾ ರಚನೆ ಮಾಡಿ ಎಲ್ಲ ವರ್ಗಗಳಿಗೂ ಕೂಡ ರಿಸರ್ವೇಷನ್ ಕಲ್ಪಿಸಿಕೊಟ್ಟಂಥ ಮೊಟ್ಟ ಮೊದಲನೇ ವ್ಯಕ್ತಿ ದೇವರಾಜ ಅರಸರು.
ನಾಗೇಶ್ ನಾಯಕ್ ಮಾತನಾಡಿ, ದೇವರಾಜ್ ಅರಸು ಅವರನ್ನು ಬಡವರ ಬದುಕಿನ ಆಶಾಕಿರಣ ಎಂದು ಕರೆಯಲಾಗುತ್ತದೆ. ಅರಸು ಅವರು ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯನ್ನು ಪ್ರಾರಂಭಿಸಿ ವಿದ್ಯಾರ್ಥಿಗಳ ನಿಲಯಗಳ ನಿರ್ಮಾಣ, ಶಿಕ್ಷಣ ವೇತನ, ಬಡ ವಿದ್ಯಾರ್ಥಿಗಳಿಗೆ ಶುಲ್ಕ ವಿನಾಯಿತಿಯನ್ನು ಜಾರಿಗೆ ತಂದಿದ್ದಾರೆ. ಹಿಂದುಳಿದ ವರ್ಗಗಳ ಹಾಸ್ಟೆಲ್ಗಳು ಇಂದಿನ ದಿನಗಳಲ್ಲಿ ಅತಿ ಹೆಚ್ಚು ಪ್ರಗತಿಯನ್ನು ಹೊಂದಿವೆ. ಒಂದ್ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ನಿರುದ್ಯೋಗಿಗಳಿಗೆ ಐವತ್ತೊಂದು ರೂಪಾಯಿ ಸ್ಟೈಫಂಡ್ ಹಣವನ್ನು ನೀಡಿದ್ದಾರೆ ಎಂದರು.
ಜಾರಿ ಮಾಡಿದರು. ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಇಲಾಖೆ ಮತ್ತು ನಿಗಮವನ್ನು ಸ್ಥಾಪನೆ ಮಾಡಿ ವಿದ್ಯಾರ್ಥಿ ನಿಲಯಗಳ ಸ್ಥಾಪನೆಯನ್ನು ಮಾಡಿದರು. ಶಿಷ್ಯವೇತನವನ್ನು ಕೊಡಲಿಕ್ಕೆ ಶುರು ಮಾಡಿದರು.
ಅತಿಯ ಅತಿ ಹಿಂದುಳಿದ ಮಕ್ಕಳಿಗೆ, ಬಡವರಿಗೆ ಶುಲ್ಕ ವಿನಾತಿ ವಿನಾಯಿತಿಯನ್ನು ಕೂಡ ಕೊಡಲಿಕ್ಕೆ ಶುರು ಮಾಡಿದರು. ಎಲ್ಲ ಮುಂದುವರೆದವು. ಅವರ ಕಾಲದಲ್ಲಿ ಏನು ಜಾರಿಗೆ ತಂದಿದ್ರಲ್ಲ, ಅವೆಲ್ಲವೂ ಕೂಡ ಹಾಗೆಯೇ ಈ ಸರ್ಕಾರದಲ್ಲಿ ಮತ್ತು ಹಿಂದಿನ ಎಲ್ಲ ಸರ್ಕಾರಗಳಲ್ಲಿಯೂ ಕೂಡ ಮುಂದುವರೆದಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಹಾಗಾಗಿಯೇ ಹಿಂದುಳಿದ ವಿದ್ಯಾರ್ಥಿಗಳ ಬದುಕಿನ ಆಶಾಕಿರಣ ಅಂತ ಕೂಡ ನಾವು ಡಿ ದೇವರಾಜ ಅರಸು ಅವರನ್ನು ಕಾಣ್ತೇವೆ. ನೀವೆಲ್ಲ ಈ ಹಿಂದುಳಿದ ವರ್ಗಗಳ ಒಂದು ಹಾಸ್ಟೆಲ್ಗಳಿಗೆ ಹೋಗಬೇಕು. ನಾನು ಹೋಗಿದ್ದೇನೆ ಭಾಷಣ ಮಾಡಲಿಕ್ಕೆ. ಅದು ಹೋದಂಥ ಸಂದರ್ಭದೊಳಗೆ ಬಹಳ ಅದ್ಭುತವಾಗಿ ಹಾಸ್ಟೆಲ್ಗಳು, ನಾವು ಕಲಿಯುವಂಥ ಸಂದರ್ಭಗಳಲ್ಲಿ ಹಂಗಿರಲಿಲ್ಲ. ಎಷ್ಟು ಫೆಸಿಲಿಟಿ ಅದ ವಿದ್ಯಾರ್ಥಿಗಳಿಗೆ ಅಂತಂದ್ರೆ ನೀವು ಅಚ್ಚರಿ ಪಡ್ತೀರಿ. ಒಳಗಡೆ ಅವರಿಗೆ ಪ್ರತ್ಯೇಕ ಬೆಡ್ಡು, ಊಟದ ವ್ಯವಸ್ಥೆ, ಸ್ನಾನದ ವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಿ ಇಂದೂ ಕೂಡ ಆ ವಿದ್ಯಾರ್ಥಿಗಳಿಗೆ ಎಲ್ಲ ಸೌಲಭ್ಯಗಳನ್ನು ಆ they the Devaraja Arasu ಅವರು ಪೂರೈಕೆ ಮಾಡಿದ್ದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇರೋದನ್ನು ನಾವು ಕಾಣ್ಬೋದು. ಇದು.
ಸಾಧನೆಗೈದ ವಿದ್ಯಾರ್ಥಿಗಳನ್ನು ಹಾಗೂ ವಿವಿಧ ಸಾಧಕರನ್ನು ಇದೇ ಸಂದರ್ಭದಲ್ಲಿ ಸ್ಮರಿಸಲಾಯಿತು. ಹೆಚ್ಚುವರಿ ಜಿಲ್ಲಾಧಿಕಾರಿ ವಿಜಯಕುಮಾರ್ ಹೊನ್ನಿಕೇರಿ, ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕ ರಾಮಗೌಡ ಕನ್ನೊಳ್ಳಿ, ಎಸ್ ಹರ್ಷ ಬಂಗಾರಪ್ಪ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕಿ ವಿದ್ಯಾವತಿ ಭಜಂತ್ರಿ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿದ್ದರು. Raj Hiremath, K M M Kannada news, Belagavi.